ಅಂತ ನನ್ಗನ್ಸುತ್ತೆ.
ಅಂಕಣ ಬರಹಗಳ ಬಗ್ಗೆ ಏನಾದರೂ ಪ್ರಶ್ನೆಗಳಿದ್ದರೆ ಕೇಳಬಹುದು.
ಹಾಂ ಸರ್, ಈ ಉದಯೋನ್ಮುಖ ಅಂಕಣಗಾರರು ಇರ್ತಾರಲ್ಲ, ಅವರಿಗೆ ಈ ಅನುಭವಿ ಅಂಕಣಗಾರರು ಅಥವಾ ಹಳೆ ಅಂಕಣಗಾರರು ಸಲಹೆ ಸೂಚನೆ ಅಥವಾ ಅವ್ರಿಗೆ ಉತ್ತೇಜನ ಕೊಡಲ್ಲ ಅನ್ನೋ ಒಂದು ಅಪವಾದ ಇದೆ, ಸತ್ಯನಾ ಅದು?
ಕೊನೆ ಪಾರ್ಟ್ ಗೊತ್ತಾಗಿಲ್ಲ.
ಅಂದರೆ ಈಗ ಉದಯೋನ್ಮುಖ ಅಂಕಣಗಾರರು ಬರ್ತಿರ್ತಾರೆ, ಯಾರೋ ಬರೆಯೋದಕ್ಕೆ ಶುರು, ಆಗ ಅವ್ರು ನಿಮ್ಮಂಥವರ, ನೀವು ಅನುಭವಿ ಅಂಕಣಗಾರರು, ನಿಮ್ಮಂಥವರ ಸಲಹೆ ಸೂಚನೆಗಳನ್ನು ಉತ್ತೇಜನನ ಅವ್ರು ಬಯಸ್ತಾ ಇರ್ತಾರೆ. ಸೊ ಅದನ್ನು ಕೊಡ್ತಾ ಇಲ್ಲ ಅನ್ನೋದಿದೆ, ಅದು ಸತ್ಯವಾ ಅಂತ ಕೇಳಿ.
ಯಾರು ಅದು ಕೊಡದೇ ಇರೋದಕ್ಕೆ ಎರಡು ಕಾರಣ. ಓಕೆ, ಒಂದು ಕಿಡಿಗೇಡಿತನ, ಎರಡನೇದು ಬಹುಶಃ ಈಗ ನೀವು ನನ್ನನ್ನು ಬಂದು ಕೇಳ್ತೀರಾ ಅಂತ ಇಟ್ಕೊಳ್ಳಿ. ಓಕೆ, ನಾನು ಅಂಕಣ ಬರಿಬೇಕು ಅಂತ ಇದ್ದೀನಿ, ನಾನು ಏನು ಮಾಡಲಿ ಅಂತ. ನಾನು ಕೊಡೋ ಎಲ್ಲ ಸಲಹೆನೂ ಜನರಿಕ್ ಆಗೇ ಇರುತ್ತೆ ಆ್ಯಂಡ್ ಪೆದ್ ಪೆದಾಗೇ ಇರುತ್ತೆ ಫಾರ್ ಶ್ಯೂರ್. ಯಾಕೆ ಅಂತಂದರೆ ನಾನು ಏನು ಹೇಳ್ತೀನಿ ನಿಮಗೆ, ಏನು ಹೇಳ್ಬಲ್ಲೆ ನೋಡಿ, ನೀವು ತುಂಬ ಓದ್ಕೊಳ್ಬೇಕು ಆ ವಿಷಯದ ಬಗ್ಗೆ, ಒಂದು ವಿಸ್ತಾರವಾದ ಓದಿರಬೇಕು ಅಂತ ಹೇಳ್ತೀನಿ. ಎರಡನೇದು ಆಳವಾದ ಓದು ಇರಬೇಕು ಯಾವುದೋ ಕೆಲವು ವಿಷಯಗಳಲ್ಲಿ ಬರೀಬೇಕಾಗಿರೋಂಥ ವಿಷಯಗಳಿಗೆ ಅಂತ ಅದನ್ನು ಹೇಳ್ತೀನಿ. ಇದರಲ್ಲಿ ಹೊಸದೇನಿದೆ? ಓಕೆ, ಇದು ನಿಮಗೆ ಗೊತ್ತಿಲ್ಲದೆ ಇರೋದೇನಿದೆ ಇದರಲ್ಲಿ? ನೀವು ಯಾವ ವಿಷಯದ ಬಗ್ಗೆ ಬರೀತಿದ್ದೀರಾ ಅಂತ ಅನ್ನೋದ್ರ ಬಗ್ಗೆ ಆಳವಾದ ವಿಸ್ತಾರವಾದ ಓದಿರಬೇಕು. ಎರಡನೇದು, ನೀವು ನಿಮ್ಮ ತರಹದ ಬೇರೆ ಬೇರೆ ಅಂಕಣಕಾರರನ್ನ, ಈ ವಿಷಯದಲ್ಲಿ ಅಂಕಣ ಬರೆಯುವಂಥ ಬೇರೆ ಬೇರೆಯವರನ್ನ ನೀವು ಗಮನಿಸ್ತಾ ಬನ್ನಿ. ಓವರ್ ಅ ಪೀರಿಯಡ್ ಅವರು ಹೇಗೆ ಬರೆದಿದ್ದಾರೆ, ಹೇಗೆ ಬರ್ಕೊಂಬಂದಿದ್ದಾರೆ, ಹೇಗೆ ಇವಾಲ್ವ್ ಆಗ್ತಾ ಇದ್ದಾರೆ ಅಂತ ನೋಡಿ ಅಂತ ಅಂತೀನಿ. ಸೊ ಏನಿದೆ ಅದರಲ್ಲಿ ಹೊಸದು ಗೊತ್ತಿಲ್ಲ ನನಗೆ. ಸೊ ಆದರೆ ರಿಲಕ್ಟೆನ್ಸ್ ಯಾಕಿದೆಯೋ ಅಂಕಣಕಾರರಿಗೆ ಅಡ್ವೈಸ್ ಕೊಡೋಕ್ಕೆ ಅಂತ ಗೊತ್ತಿಲ್ಲ. ಯಾಕಂದರೆ ಈ ಥರ ಜನರಿಕ್ ಅಡ್ವೈಸ್ನ ಯಾರು ಯಾರಿಗೆ ಬೇಕಾದ್ರೂ ಯಾವ ವಿಷಯದ ಬಗ್ಗೆ ಬೇಕಾದರೂ ಕೊಡಬಹುದು.
ಈ ದೇಶದಲ್ಲಿ, ನಮ್ಮ ದೇಶದಲ್ಲಿ ಯಾರು ಯಾರು ಏನು ಬೇಕಾದ್ರೂ ಹೇಳ್ಬೋದು.
ಅಂಕಣ ಅಂತ ಅನ್ನೋದು ಎಕ್ಸಾಕ್ಟ್ಲಿ. ಸೊ ಬಟ್ ಎರಡು ಪಾಯಿಂಟ್ ಇದೆ. ಈಗ ನೀವು ಬೇರೆಯವ್ರಿಗೆ ಬರೆಯುವಂಥ ಅಂಕಣ ಅಂದರೆ, ನ್ಯೂಸ್ ಪೇಪರ್ಗೆ ಬರೆಯುವಂಥ ಅಂಕಣ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ನನ್ನಂಥವ್ರು ಯಾರೋ ಒಬ್ರು ಗನ್ ತೊಗೊಂಬಂದು ನನ್ನ ಹಣೆ ಮೇಲೆ ಇಟ್ಟು ಇದು ಡೆಡ್ ಲೈನು, ಇಷ್ಟೊತ್ತಿಗೆ ನೀವು ಬರಿಬೇಕು, ಇಲ್ಲೇ ಇದ್ರೆ ಅಷ್ಟೇ ಅಂತ ಹೇಳಿದ ಹೊರತು ಬರೆಯೋಕ್ಕಾಗದೇ ಇರುವಂಥ ನನ್ನಂಥವ್ರಿಗೆ it is a blessing, wonderful. So ಆ ಡೆಡ್ಲೈನ್ ಬಂದಿದ ತಕ್ಷಣ ಓಕೆ ಎಲ್ಲ ತಯಾರಿ ಇದು ಎಲ್ಲ ಶುರು ಆಗೋಗುತ್ತೆ. ಆದರೆ ಇನ್ ಅನ್ ಐಡಿಯಲ್ ಸಿನಾರಿಯೋ ನನ್ನಂಥವರೆಲ್ಲ ಅಂಕಣ ಬರೀಬೇಕಾಗಿರೋದು somebody who is extremely self motivated. Hey, I have, ಈಗ ಬರ್ನಾಡ್ ಶಾನ ಯಾರೋ ಕೇಳಿದ್ರಂತೆ, ಯಾಕಪ್ಪ ಬರೀತೀಯ ನೀನು ಅಂತ. ಸೊ ಹೇಳಿದಂತೆ, no, it is there in me and it has to come out, there is no other way ಅಂತ. ಸೊ ಆ ಥರದ ತುಡಿತ ನಿಮ್ಮಲ್ಲಿದ್ದರೆ, ನಿಜಕ್ಕೂ ನಿಮಗೆ ಬರಿಬೇಕು ಅನ್ನೋ ತಹತಹ ತುಡಿತ ನಿಮ್ಮೊಳಗಡೆ ಇದ್ದರೆ, then no force on earth can stop you and you don't need anybody's advice. Okay, you will write because ಯಾರೋ ಕೇಳಿದ್ರು what is the meaning of life ಅಂತ. Meaning of life is in its living. ಅದೇ ಥರ what is the whole purpose of this writing ಅಂತ ಅಂದರೆ ರೈಟಿಂಗ್ it self ಅಂತ ಅನ್ನೋದು ಉತ್ತರ ಆಗಿರುವಂಥ ಸಂದರ್ಭದಲ್ಲಿ what you really need is a drive to write. ಎರಡನೇದು ಅದಕ್ಕೆ ಬೇಕಾಗಿರುವಂಥ ವಿಸ್ತಾರವಾದ ಆಳವಾದ ಓದು ಮತ್ತು ಬದ್ಧತೆ. ಇದನ್ನು ನೀವು ಯಾಕೆ ಬರೀಬೇಕು ಅನ್ನೋದ್ರ ಬಗೆಗಿನ ಸ್ಪಷ್ಟತೆ ಕೂಡ. ಯಾಕೆ ಬರೀಬೇಕು ಅಂತಂದರೆ ಇದರಿಂದ ಭ್ರಮೆಗಳಿರ್ಬೋದು. ನಾನು ಜಗತ್ತನ್ನ ಟ್ರಾನ್ಸ್ಫಾರ್ಮ್ ಮಾಡ್ತೀನಿ ಅನ್ನುವಂಥ ಭ್ರಮೆ ಒಂದು, ಅಥವಾ ಇನ್ಯಾರ್ದೋ ಒಂದು ಒಪಿನಿಯನ್ನ ಮೋಲ್ಡ್ ಮಾಡ್ತೀನಿ ಅನ್ನೋದ್ರ ಆ ಥರದ್ದು ಒಂದು. ಇನ್ನೇನು ಬೇಡ, I doing it for my own gratification ಅನ್ನುವಂಥ ಹ್ಯುಮಿಲಿಟಿ ಇದ್ದರೆ ಅಷ್ಟು ಕೂಡ ಸಾಕು. ಆ ಭ್ರಮೆನೂ ತಪ್ಪು ಅಂತ ಹೇಳ್ತಾ ಇಲ್ಲ, ಆ ಭ್ರಮೆ ಅಂಥದ್ದಾಗಲ್ಲ ಅಂತಲೂ ಹೇಳ್ತಾ ಇಲ್ಲ. ಈಗ ಯಾರೊಬ್ಬರು ನನ್ನ ಅಂಕಣ ಓದಂಥವ್ರು, ಮೀನ್ ಸಾರ್ಥಕ್ಯದ ಬಗ್ಗೆ ಮಾತಾಡಿದರೆ ಅಂಕಣ ಬರಹದ್ದು, ಅಫ್ಕೋರ್ಸ್ ಎಷ್ಟೊಂದು ಜನ ಓದಲ್ಲ ಅನ್ನೋದ್ರ ಬಗ್ಗೆ ಕಂಪ್ಲೇಂಟ್ ಇರೋದು ಬೇರೆನೆ. ಆದರೆ ಯಾರೋ ಬಂದು ನನ್ನ ಲೈಫ್ ಬದಲಾಗೋಯ್ತು ಇದರಿಂದ. ನೀವು ಈಗ ಫಾರ್ ಎಕ್ಸಾಂಪಲ್ ನಾನು ಸೆಕೆಂಡ್ PUC fail ಆಗಿದ್ದೆ, ಅದ್ರ ಬಗ್ಗೆ ನಾನು ಬರ್ಕೊಂಡಿದ್ದೆ. ಓಕೆ, ಫೇಲ್ ಆದಾಗ ನನ್ನ ಪೇರೆಂಟ್ಸು ಹೆಂಗೆ ರಿಯಾಕ್ಟ್ ಮಾಡಿದ್ರು, ಅದರಿಂದ ಹೇಗೆ ನಾನು ಮೋಟಿವೇಟ್ ಆಗಿ ಜೀವಮಾನದಲ್ಲಿ ಯಾವತ್ತೂ ನಾನು ಯಾವುದ್ರಲ್ಲೂ ಫೇಲ್ ಆಗಲ್ಲ ಅನ್ನೋಂಥ ನಿರ್ಧಾರ ತಗೊಂಡು ಹೇಗೆ ನಾನು ಅಲ್ಲಿಂದ ಮುಂದಕ್ಕೆ ಚೆನ್ನಾಗಿ ಬದುಕೊಂಡ್ಬಂದಿದ್ದೀನಿ ಅಂತ. ಎಕ್ಸಾಮ್ಗೆ ಹೋಗಲ್ಲ ಅಂತ ಕೂತಿದ್ದಂಥ ಒಂದು ಹುಡುಗಿ, ಅವರಮ್ಮ ನನಗೆ ಫೋನ್ ಮಾಡಿ ಗಳಗಳ ಅಂತ ಅಳ್ತಾರೆ, ನೋಡಿ ನಿಮ್ಮಿಂದಾಗಿ ನಮ್ಮ ಮಗು ಎಕ್ಸಾಮ್ ಹೋಗಿದ್ದು ಮಾತ್ರ ಅಲ್ಲ, ಇವಾಗ 3ನೇ ವರ್ಷ ಇಂಜಿನಿಯರಿಂಗ್ ಓದ್ತಾ ಇದ್ದಾಳೆ, ಮುಂದಿನ ವರ್ಷ ಪ್ಲೇಸ್ಮೆಂಟ್ಸಿಗೆ ರೆಡಿ ಆಗ್ತಾ ಇದ್ದಾಳೆ, ಅವಳು ನಾನು ನೀನು ಎಕ್ಸಾಮ್ ಹೋಗುವಂತ ಫೋರ್ಸ್ ಮಾಡಿದ್ರೆ ಸೂಸೈಡ್ ಮಾಡ್ಕೊಂಡ್ಬಿಡ್ತೀನಿ ಅಂತ ಹೆದರಿಸ್ತಾ ಇದ್ದಂಥವಳು ಇವಾಗ ಈ ಥರ ಇದ್ದಾಳೆ ಅಂತ. ಏನು ಬೇಡ, 20 ವರ್ಷ ಅಂಕಣ ಬರ್ತಿದ್ದಕ್ಕೆ ಅದೊಂದು ರಿವಾರ್ಡ್ ಸಾಕಲ್ಲ. ಸೊ ಆ ರಿವಾರ್ಡು ಸಿಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ, ಆದರೆ ಸಿಕ್ತು ಅಯಾಚಿತವಾಗಿ. ಇನ್ಯಾರು ಓದಿರಲಿ ಬಿಟ್ಟಿರಲಿ, ಏನು it doesn't make too much of difference ಅಂತ ಅನ್ನುವಂಥದ್ದು. But again everybody has different expectations from what we do, and we have to carry the burden of our own expectations. But a great position to come from is not having any expectation at all and to take whatever effects that come with it very lightly.
ಸರಿ, ನನ್ನ ಪ್ರಶ್ನೆ, ಅಂಕಣ ಬರೆಯೋದು ಒಂದು ಸಾಹಿತ್ಯನ, ಸೃಜನಶೀಲ ಸಾಹಿತ್ಯನ ಅಂತ ಮೊದಲನೇ ಪ್ರಶ್ನೆ. ಎರಡನೇದು, ನೀವು 20 ವರ್ಷದಿಂದ ಬರಿತಾ ಇದ್ದೀನಿ ಅಂತೀರಿ, ಒಂದು ಟೈಮ್ ಬೌಂಡ್ ಇರುತ್ತೆ, ಈ ವಾರದಲ್ಲಿ ಇದ್ಕೊಡ್ಬೇಕು, ಮುಂದಿನ ವಾರದಲ್ಲಿ ಇದ್ಕೊಡ್ಬೇಕು, ಮುಂದಿನ ವಾರ. ಯಾವತ್ತೂ ನಿಮಗೆ ಬೋರೇ ಆಗಲಿಲ್ವಾ ಅಂತ? ಯಾಕಂದರೆ ಯಾವುದೋ ಕೆಲಸ ಮಾಡ್ತಾ ಮಾಡ್ತಾ ಯಾವ ಬಿಡಪ್ಪ ಇದು ಥೂ ಟೈಮ್ ಬೌಂಡು ಆಗಲ್ಲ ಅನ್ನಿಸ್ಲಿಲ್ವಾ ಅಂತ?
ಪ್ರತಿ ಬರಹಕ್ಕೂ ಅನ್ಸುತ್ತೆ.
ಪ್ರತಿ ಬರಹಕ್ಕೂ ಅನ್ನಿಸ್ತು, ಪ್ರತಿ ಬರಹಕ್ಕೂ ಈ ಬರಹ ಕಳಿಸೋ ಬದಲು ಇವತ್ತಿಂದ ಅಂಕಣ ಬರೆಯಲ್ಲ ಅಂತ ಇವ್ರು ಕಳಿಸೋದು ಎಷ್ಟು ಸುಲಭದ ಕೆಲಸ ಅಲ್ವಾ ಅಂತ ಅನ್ನೋ ಥಾಟನ್ನ ವಿತ್ ಎವ್ರಿ ಆರ್ಟಿಕಲ್ ಎಂಟರ್ಟೈನ್ ಮಾಡಿದ್ದೀನಿ. ಆದರೆ ಹಾಗೆ ಎಂಟರ್ಟೈನ್ ಮಾಡಿರೋದು ವಿಷಯದ ಕೊರತೆಯಿಂದಾಗಿ ಅಲ್ಲ, ವಿಷಯದ ಕೊರತೆಯಿಂದಾಗಿ ಅಲ್ಲ. ಅದು ಹೇಳಿದ್ರಲ್ಲ ನಾವು, ಅದಲ್ಲ, ಅದೇ ಏನಂತಂದ್ರೆ ಈಗ ನಾವು ಅಂಕಣ ಬರೆದಂತಹ ಟೈಮ್ ಸ್ಪ್ಯಾನ್ ಎಂಥದ್ದಪ್ಪ ಅಂತಂದ್ರೆ, ಆಮೇಲೆ ನಾವು ಬರೀತಾ ಇದ್ದಂಥ ವಿಷಯಗಳೆಂಥದ್ದಪ್ಪ ಅಂತಂದ್ರೆ, Everything that was happening was highly transformative in nature.
ಅಲ್ಲ, ಏಕತಾನತೆ ಅನಿಸ್ಲಿಲ್ವಾ?
Okay, technology ಇರ್ಬೋದು, ಅವಾಗ ಆಗ್ತಾ ಇದ್ದಂಥ ಆರ್ಥಿಕ ಘಟನೆಗಳಿರ್ಬೋದು, ಮತ್ತೊಂದಿರ್ಬೋದು. ನೀವು ಯಾವ ವಿಷಯಗಳ ಬಗ್ಗೆ ಅಂಕಣಗಳು ಬರ್ದಿದ್ದೀನಿ ಅಂತ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂತ. ಸೊ ಬೋರ್, ಆ ವಿಷಯಗಳು ಬೋರ್ ಆಗ್ತಿರ್ಲಿಲ್ಲ. ಓಕೆ, ಆದರೆ ಆ ವಿಷಯನ ಇವ್ರು ಹೇಳ್ದಂಗೆ ಎಷ್ಟು ಕ್ಷಮತೆಯಿಂದ, ಎಷ್ಟು ಸಕ್ಷಮವಾಗಿ ನಾನು ಅದನ್ನ ಈ ಥಾಟ್ಸನ್ನ ಅವ್ರಿಗೆ ವರ್ಗಾಯಿಸಬಲ್ಲೆ, ಮತ್ತೆ ಅದಕ್ಕೆ ನಾನು ಪಡ್ಬೇಕಾಗಿರುವಂಥ ಪಾಡೇನು ಅನ್ನೋದನ್ನ ನೆನೆಸ್ಕೊಂಡಾಗ ಭಾಳ ಕಷ್ಟ ಅಂತ ಅನಿಸ್ತಾ ಇತ್ತು. ಅಯ್ಯೋ ಬೇಡಪ್ಪ ಅಂತ ಅನಿಸ್ತಾ ಇತ್ತು. ಈ ಸರಿಯಿಂದ ನನಗೆ ಅಂಕಣ ಬರೆಯೋಕ್ಕೆ ಟೈಮ್ ಇಲ್ಲ ಅಂತ ಕ್ಷಮಿಸಿ ಅಂತ ಅವ್ರಿಗೊಂದು ಇಮೇಲ್ ಕಳಿಸ್ಬಿಡೋಣ ಅಂತ ಪ್ರತಿ ಸಾರಿನೂ ಟೆಂಪ್ಟ್ ಆಗ್ತಾ ಇತ್ತು. ಅದನ್ನ ಮೀರಿ ಪ್ರತಿ ಸಾರಿನೂ ಬರಿತಾ ಇದ್ದಿದ್ದು ಕಷ್ಟಪಟ್ಕೊಂಡು. ನಾನು ಎಲ್ಲೋ ಒಂದು ಕಡೆ ನನ್ನ ಅಂಕಣ ಬರಹಗಳಲ್ಲೇ ಬರ್ದಿದ್ದೀನಿ, ನಾನು ಕೂತ್ಕೊಂಡು ಅಂಕಣ ಬರ್ದಿಲ್ಲದೆ ಇರುವಂಥ ಜಾಗ ಇಲ್ಲ ಲಿಟ್ರಲಿ. ಈಗ ಕೆಲವರೆಲ್ಲ ಫೋನ್ ನೋಡ್ತಾರಲ್ಲ, ಆ ಥರ ಜಾಗಗಳಿಂದನೂ ಸೇರಿ. ಓಕೆ, ಸೊ ಕೂತ್ ಅಂಥ ಇನ್ಕ್ಲೂಡಿಂಗ್ ಎಲ್ಲ ಫ್ಲೈಟಲ್ಲಿ ಕೂರಕ್ಕೆ ಜಾಗ ಇರಲ್ಲ, ಇಷ್ಟೇ ಇರುತ್ತೆ, ಹಿಂಗೆ ಕುತ್ಕೊಂಡು ಅಂತ ಹಿಂಗೆ ಬರ್ಕೊಂಡು, ಏರ್ಪೋರ್ಟ್ಗಳಲ್ಲಿ ನೆಲದ ಮೇಲೆ ಕೂತ್ಕೊಂಡು ಬರ್ದಿರೋದು ಲೆಕ್ಕವೇ ಇಲ್ಲ ಆ ಪ್ರೆಷರ್ಗಳ ಮಧ್ಯೆ. But it is gratifying at the end of it ಅಂತ ಅನ್ನೋದು ಹೇಳೋದಕ್ಕೂ ನನಗೇನು ಸಂಕೋಚ ಇಲ್ಲ. ಆದರೆ ನೀವು ಹೇಳ್ದಂಗೆ it is very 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 tough. ಎಲ್ಲದಕ್ಕಿಂತ ನನ್ನ ಅನುಭವ ಅಲ್ಲ ಇದು, ನನಗೆ ಹಂಗೆ ಅನ್ಸಿಲ್ಲ, ನನಗೆ ಹಂಗಾಗಿದೆ ಅಂತ. ಯೂಶಲಿ ನಮ್ಮ ಬಗ್ಗೆ ನಮ್ಗೆ ಹಂಗೆ ಅನ್ಸಲ್ಲ ಅಂತ ಅನ್ಸುತ್ತೆ. ಸರಕು ಖಾಲಿ ಆಗೋಗಿ ಒದ್ದಾಡೋರು ನಾನು ನೋಡಿದ್ದೀನಿ ಭಾಳ ಜನ. ಓಕೆ, ಏನು ಬರಿಬೇಕು ಅಂತ ಗೊತ್ತಾಗದೆ ಚರ್ವಿತ ಚರ್ವಣ ಅದನ್ನೇ ಬರ್ಕೊಂಡು ಒದ್ದಾಡ್ತಾ ಇರೋರ್ನ ನೋಡಿದ್ದೀನಿ. ಲಕ್ಕಿಲಿ ನಂದು ವೈಟ್ ಕ್ಯಾನ್ವಾಸ್ ಆಗಿದ್ದಿದ್ರಿಂದ ಸರಕು ಖಾಲಿ ಆಗೋದ್ರೂ ಗೊತ್ತಾಗದೆ ಇರೋ ಥರ ಮ್ಯಾನೇಜ್ ಮಾಡೋದಕ್ಕೆ ಅವಕಾಶ ಇತ್ತು ಅಂತ ಅನ್ಕೊಳ್ತೀನಿ.
ಸರ್, ಕೇಳೋದು.
Between an established creative writer and a columnist. Creative writer, the moment he, I think it is not. Between a established creative writer, say a short story writer, the moment he finishes the work, he feels relaxed. Maybe to enjoy that, he will go for a cup of coffee or a cigarette or a glass of beer. But the way you have told the problems you face, from the time you choose a subject for writing a column, you are riddled with tension. Even after writing, what the audience will think, or maybe the words I have used is right or wrong. So how do you deal with this one? How do you deal with the bringing down the tension? Because the next week again you have to be ready for the next column.
ಹೌದು. ಸೊ ಅದೇ ಅದ ಹೇಳಿದ್ನಲ್ಲ, ಅದೊಂದು ಪ್ಯಾರಲಲ್ ಲೈಫು ನಾವು ಜೀವಿಸ್ತಾನೇ ಇರ್ತೀವಿ ಅಂತ ಅನ್ಸುತ್ತೆ. ಅದು ಎಸ್ಪೆಷಲಿ ವಾರ ವಾರ ಅಂಕಣ ಬರೆಯುವಂಥವ್ರಂತೂ ಪ್ಯಾರಲಲಿ ಇನ್ನೊಂದು ನಿಮ್ಮದು ಓಡ್ತಾನೇ ಇರುತ್ತೆ ಲಹರಿ ಅಂತ ಹೇಳಿದ್ದು ಆ ಕಾರಣಕ್ಕೋಸ್ಕರನೇ. ಇವತ್ತು ನಾನು ಇವಳು ಹೇಳ್ದಂಗೆ ಸೆಂಡ್ ಬಟನ್ ಪ್ರೆಸ್ ಮಾಡಿದ ಕ್ಷಣದಿಂದ ಮುಂದಿನ ಅಂಕಣದ ಭಾರ ನಮ್ಮ ಮೇಲೆ ಇರುತ್ತೆ. ನಾವಿದು ಹೇಳಬೇಕಾದ್ರೆ ಇದನ್ನ ಸ್ವಲ್ಪ ಉತ್ಪ್ರೇಕ್ಷೆ ಮಾಡಿ ಹೇಳ್ತಾ ಇದ್ದೀವಿ. ಭಾರ ಅಂತ ಅಂದರೆ ಅಯ್ಯೋ ನಾನು ಇದನ್ನು ಬಿಟ್ಟು ಬೇರೆ ಬದುಕೇ ಇಲ್ಲ ಅಂತ ಒದ್ದಾಡ್ತಿದ್ವಿ ಅನ್ನೋವಂಥದ್ದಲ್ಲ. ಅದು ಯಾವ ವೇನಲ್ಲಿ ಅಂತಂದರೆ, ಯಾರೋ ಬೇಂದ್ರೆ ಅವ್ರನ್ನ ಕೇಳಿದ್ರಂತೆ, ನೀವು ಬರೀದಿದ್ರೆ ಏನು ಮಾಡ್ತಿದ್ರಿ ಅಂತ ಯಾರೋ ಕೇಳಿದಾಗ ಅವ್ರು ಹೇಳಿದ್ರಂತೆ, ನಾನು ಬರೀದಿದ್ರೆ ನಾನು ಬದುಕ್ತಿದ್ದೆ ಅಂತ. ಸೊ ಆ ಅರ್ಥದ ಮಾತಷ್ಟೇ ಇದು, ಆ ಅರ್ಥದ ಮಾತು. ಹಂಗಂತ ಬೇಂದ್ರೆ ಅವ್ರು ಬದುಕಲಿಲ್ವಾ? ಬದುಕಿದ್ರು, ಚೆನ್ನಾಗಿ ಬದುಕಿದ್ರು. ಓಕೆ, ಸೊ ಆದರೆ ಏನಂದ್ರೆ ಪ್ಯಾರಲಲಿ ಇನ್ನೊಂದು ಬದುಕು, ಪ್ಯಾರಲಲಿ ಇನ್ನೊಂದು ಟ್ರ್ಯಾಕ್ ಓಡ್ತಾನೆ ಇರುತ್ತೆ. ಆ ಥರ ಪ್ಯಾರಲಲ್ ಟ್ರ್ಯಾಕ್ಗಳು ಇದು ಮಾತ್ರ ಅಲ್ಲ, ಬೇರೆನೂ ಇರುತ್ತಲ್ಲ. ಈಗ ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂತ ಅಂದರೆ ಪ್ರತಿಯೊಂದಕ್ಕೂ ಅದನ್ನು ನಾವು ಹೊಂದಿಸ್ಕೊಂಡು ಅದು ಹಿಂಗಾದರೆ ಚೆನ್ನಾಗಿರುತ್ತೆ, ಇದನ್ನು ನಾನು ನನ್ನ ವೃತ್ತಿ ಬದುಕಿನಲ್ಲಿ ಹೇಗೆ ಬಳಸ್ಕೊಳ್ಬೋದು ಅಂತ ಇನ್ಯಾರೋ ಮಾಡ್ತಿರ್ಬೋದು. ಇನ್ಯಾರೋ ಸಂಗೀತಕಾರರೋ ಅಥವಾ ನೃತ್ಯಗಾರ್ತಿಯೋ ಈ ಮೌನ ಈಗ ರವಿಶಂಕರ್ ಹಿಂಗೆ ಮಾಡಿದ್ನಲ್ಲ ಈಗ ಮಾತಾಡ್ತಿರ್ಬೇಕಾದ್ರೆ ಅದನ್ನು ನಾನು ಹೆಂಗೆ ಬಳಸ್ಕೊಳ್ಳಿ ನನ್ನ ಡ್ಯಾನ್ಸಲ್ಲಿ ಅಂತ ಅವ್ರು ಅನ್ಸ್ಕೊಳ್ತಾ ಇರ್ಬೋದು, ಗೊತ್ತಿಲ್ಲ ನನಗೆ. ಸೊ <laughs> ನಾನು ತಮಾಷೆಗೆ ಹೇಳಿದ್ದು ಅಂದರೆ ಪಾಯಿಂಟ್ ಏನಪ್ಪ ಅಂತಂದರೆ, there is a parallel track that is always running in the mind of a columnist who is true to his column every week, because there is a burden of expectation that he carries all through ಅನ್ನೋವಂಥದ್ದು ಅಷ್ಟೇ ಆ ಅರ್ಥದಲ್ಲಿ ನಾನು ಹೇಳಿದ್ದು. ಹಂಗಂತ ನಾನು ಅದನ್ನು ನನ್ನ ಜೀವನ ಭಾಳ ಕಠೋರ ಮಾಡ್ಕೊಂಡ್ಬಿಟ್ಟೆ ಅದರಿಂದ ಅಂತ ಅಂದರೆ ಅದು ಸುಳ್ಳು ಹೇಳ್ದಂಗೆ.
Sir, one more thing. Audience or readers will be looking forward what would be the subject next with the columnist. For example, Indian Express Art Buchwald used to write. So we were expecting for the next column what it will be. That type of thing, or do you get any calls, sir, ಅದ್ರ ಬಗ್ಗೆ ಏನು ಬಗ್ಗೆ ಬರೀತೀರಿ, ಆ ಥರ ಏನಾದರೂ?
ಅದೇನೋ ಗೊತ್ತಿರಲ್ವಲ್ಲ ಸರ್ ನಿಮ್ಗೆ.
ಅದೇ ಅದು ಗೊತ್ತಿರ, ಒಂದು ನಮಗೆ ಗೊತ್ತಿರಲ್ಲ, ಆದರೆ ನಮ್ಮ ಆಡಿಯನ್ಸು ವಿತ್ ಸರ್ಟನ್ಟಿ ಹೇಳ್ತಾರೆ, ನನಗೆ ಗೊತ್ತಿತ್ತು ನೀವು ಇದ್ರ ಬಗ್ಗೆನೇ ಬರೀತೀರಾ ಅಂತ. So many times the audience owns you and that's a good thing, that's a good thing. ಯಾಕೆಂತಂದರೆ ಆಫ್ಟರ್ ಅ ವೈಲ್ ಅಂಕಣ ನಿಮ್ಮದಾಗಿರಲ್ಲ, ನಿಮ್ಮ ಆಡಿಯನ್ಸ್ ಆಗೋಗುತ್ತೆ. Especially if you are true to the column, it becomes it's owned not by you but by your audience ಅನ್ನೋ ಥರ ಆಗುತ್ತೆ. Thanks for bringing up Art Buchwald, one of my favourite columnist of all times. ಅವರ ಆ ಅಂಡರ್ಸ್ಟೇಟೆಡ್ ಹ್ಯೂಮರ್ ಏನಿತ್ತು ಅವರ ಬರಹಗಳಲ್ಲಿ, I am a big fan of Art Buchwald. D.G. Wodehouse English ಇದ್ರ ಲಿಟ್ರೇಚರ್ಗೆ ಇದಕ್ಕೆ ಏನು ಕೊಡುಗೆ ಕೊಟ್ಟರು, ಕಾಲಮ್ ಲಿಟ್ರೇಚರ್ಗೆ ಆರ್ಟ್ ಬುಚ್ವಾಲ್ಡ್ ಕೊಟ್ಟಂಥ ಕೊಡುಗೆ ಅಂಥದ್ದೇನೆ. ನೀವು ಅವರ ಕೊನೆ ದಿನಗಳ ಬಗ್ಗೆ, ಅವರ ಹಾಸ್ಪೈಸಲ್ಲಿ ಇದ್ದಂಥ ದಿನಗಳ ಬಗ್ಗೆ ಹಾಸ್ಪೈಸಲ್ಲಿ ಇದ್ಕೊಂಡು ಬರೆದಂಥ ಕಾಲಮ್ಗಳ ಬಗ್ಗೆ ನೀವು ಕಾಲಮ್ಗಳನ್ನ ಓದಿದ್ರೆ, oh what a great man. So ನಾನು ಅಡ್ಮೈರ್ ಮಾಡಿದಂಥ ಕಾಲಮ್ನಿಸ್ಟ್ಗಳ ಬಗ್ಗೆ ನೀವು ಕೇಳಿದಾಗ ಏನೋ ವಿಷಯಾಂತರ ಆಯಿತು. Art Buchwald is one of them. Art Buchwald, ಅದಕ್ಕಿಂತ ಹಿಂದೆ ಪ್ರಿತೀಶ್ ನಂದಿ ಬರೀತಾ ಇದ್ದಂಥ ಕಾಲದಲ್ಲಿ ಪ್ರಿತೀಶ್ ನಂದಿ, ಖುಷ್ವಂತ್ ಸಿಂಗ್ ಅವರುಗಳು, ಆಮೇಲೆ ಸ್ವಾಮಿನಾಮಿಕ್ಸ್, ಸ್ವಾಮಿನಾಥನ್ ಎಸ್ ಅಂಕಲೇಶ್ವರಿ ಅಯ್ಯರ್, ಮತ್ತು for a long time Times of ಇಂಡಿಯಾದಲ್ಲಿ ಕಾಲಮ್ ಬರ್ಕೊಂಡು ಬಂದಿರುವಂಥ Santosh Desai, city city bang bang ಅಂತ ಕಾಲಮು 25 ವರ್ಷದಿಂದ ಬರ್ಕೊಂಡು ಬಂದಿದ್ದಾರೆ. ಆ ಥರದ್ದು in a lighter vein to have an urban critic like that, phenomenal. ನೀವು ಅವಾಗಲೇ ಪ್ರಶ್ನೆ ಕೇಳ್ತಾ ಕೇಳಿದ್ರಿ, ಈ ಸೃಜನಶೀಲವಾಗಿರೋದಕ್ಕೆ ಸಾಧ್ಯವಿಲ್ವಾ ಅಂತ ಇದು ಕಾಲಮ್ ಬರಹ. ನೀವು ಸ್ವಾಮಿನಾಮಿಕ್ಸ್ ಓದಿದ್ರೆ ಅಥವಾ ಸಿಟಿ ಸಿಟಿ ಬ್ಯಾಂಗ್ ಬ್ಯಾಂಗ್ ಓದಿದ್ರೆ, ಈವನ್ ಇನ್ ಸೀರಿಯಸ್ ಲಿಟ್ರೇಚರ್ ಅಥವಾ ಆರ್ಟ್ ಬುಚ್ವರ್ಲ್ಡ್ ಓದಿದ್ರೆ ಅಷ್ಟು ಸೃಜನಶೀಲವಾದ ಸಾಹಿತ್ಯ ಸಿಗೋದಕ್ಕೆ ಸಾಧ್ಯವಾ ಅನ್ನೋಷ್ಟು ಬೆರಗಾಗೋ ಥರದ್ದು ಸಿಗುತ್ತೆ. ಆ್ಯಂಡ್ ಇನ್ ಲೈಟರ್ ವೇನ್ ಜಗ್ಸುರಯ್ಯ ಬರೆದಿರುವಂಥ ಕಾಲಮ್ಗಳನ್ನು ಅದನ್ನು ಓದ್ಕೊಂಡ್ಬಂದ್ರೆ, I mean it is, ಅದು ನಿಜವಾಗ್ಲೂ ಸೃಜನಶೀಲ ಸಾಹಿತ್ಯವೇ, ಅದರ ಬಗ್ಗೆ ಅನುಮಾನವೇ ಬೇಡ.
ಹಾಗೆಯೇ CGK Reddy's Hindu column on politics.
Last, ಸಾರಿ, ನನ್ನ ಕಡೆಯಿಂದ ಲಾಸ್ಟ್ ಕ್ವಶನ್.
ಹಾಂ ಹಾಂ
ಅವರು ಬಡ್ಡಿಂಗ್ ಕಾಲಮಿಸ್ಟ್ ಬಗ್ಗೆ ಅವರು ಪ್ರಶ್ನೆ ಕೇಳಿದ್ರು. ಸೊ ಬಡ್ಡಿಂಗ್ ಕಾಲಮಿಸ್ಟಿಗೆ ಆಸ್ ಎ ಪ್ರೊಫೆಷನಲ್ ಕ್ಯಾರಿಯರ್ ಆಗಿ ಕಾಲಮ್ ರೈಟಿಂಗನ್ನು ತೆಗೆದುಕೊಳ್ಳೋದಕ್ಕೆ ನಿಮ್ಮ ಸಲಹೆ ಏನು?
ಸರ್
ನಿಮ್ಮ ಪ್ಯಾರಲಲ್ ಪರ್ಸನಾಲಿಟಿಯನ್ನು ಕೇಳ್ತಾ ಇದ್ದೀನಿ ಆಸ್ ಎ ಕನ್ಸಲ್ಟೆಂಟ್. ಬಡ್ಡಿಂಗ್ ಕಾಲಮಿಸ್ಟ್ಗೆ ಒಬ್ಬ ಪ್ರೊಫೆಷನಲ್ ಕಾಲಮಿಸ್ಟ್ ಆಗಿ ಮುಂದುವರಿಯೋದಕ್ಕೆ, ಅಂದರೆ as a career, I am not saying as a
As a career ನೀವು ತಗೊಳಕ್ ಸಾಧ್ಯವೇ ಇಲ್ಲ, ಇದರಲ್ಲಿ ದುಡ್ಡೇ ಇಲ್ಲ. Okay, so as a career ದಯವಿಟ್ಟು ತಗೋಬೇಡಿ. ನೀವು ಬೇರೆ ಏನೇನೇನೇನೇನೋ ಮಾಡ್ತಾ ಜೊತೆಗೆ ಬರವಣಿಗೆನೂ ಸಾಕೊಂಡು ಬಂದರೆ ಅದರಿಂದ ಬೇರೆಯವರು ಉದ್ಧಾರ ಆಗ್ತಾರೋ ಇಲ್ವೋ ಗೊತ್ತಿಲ್ಲ, ನೀವಂತೂ ಉದ್ಧಾರ ಆಗ್ತೀರಾ. ಯಾಕೆ ಅಂತಂದರೆ ನಿಮ್ಮ ಜೀವನ ದೃಷ್ಟಿ ವಿಸ್ತರಿಸ್ತಾ ಹೋಗುತ್ತೆ, ಬೆಳೀತಾ ಹೋಗುತ್ತೆ. ಸೊ ದಯವಿಟ್ಟು ಕಾಲಂ ಬರೀರಿ, ಆದರೆ ಅದನ್ನೇ ಉದ್ಯೋಗ ಮಾಡ್ಕೋಬೇಡಿ. ಜನ ಬೈತಾರೆ, ಏ ಒಂದು ಕಾಲಂ ಬರೆಯೋದನ್ನೇ ಉದ್ಯೋಗ ಮಾಡ್ಕೊಂಡ್ಬಿಟ್ಟಿದ್ದಾನೆ ಅಂತ ಅನ್ನೋ ಥರ. So it is, I don't think you can take it up as a profession, at least not in our country, not in these times. Even ನೀವು ಗ್ಲೋಬಲಿ ನೋಡಿದ್ರೆ ನಿಮಗೆ ಅದನ್ನು ಪ್ರೊಫೆಷನ್ ಆಗಿ ತೊಗೊಂಡಿರೋವಂಥವ್ರು 10 ಜನ 20 ಜನ ಇವತ್ತು ಸಿಗ್ತಾರೋ ಸಿಕ್ಕಲ್ವೋ. Okay, columnist is somebody who lends an external perspective to something that is happening in the world, and I think it is best that it remains that way. You will get to lead your life well, and you will also do justice to your column, because you have no axe to grind. ನೀವು ಅದನ್ನೇ ಪ್ರೊಫೆಷನ್ ಆಗಿ ಇಟ್ಕೊಂಡ್ಬಿಟ್ರೆ ಬಹುಶಃ ಯಾರೋ ನಿಮಗೆ ಅದಕ್ಕೆ ಬೇಕಾದಂಥ ಹಣ ಸಂಪನ್ಮೂಲಗಳನ್ನ ಒದಗಿಸಿಕೊಟ್ಟ ಕ್ಷಣದಲ್ಲೂ ಕೂಡ you will have an axe to grind, and that can curb your freedom, that can curb your creativity.
ಪದಸೃಷ್ಟಿ ಬಗ್ಗೆ ಒಂದು ಮಾತು ಬಂತು, ಹಾಗೆ ಫೀಡ್ಬ್ಯಾಕ್ ಬಗ್ಗೆ ಒಂದು ಮಾತು ಬಂತು. ಎರಡರಲ್ಲೂ ಸಾಮರ್ಥ್ಯ ಇರೋರು ಅಥವಾ ಇದೆ ಅಂತ ಅಂದ್ಕೊಳ್ಳೋರು ಇವತ್ತು ಅವರು they are not computer familiar. Computer ಫೆಮಿಲಿಯರಲ್ಲೂ ಹೆಚ್ಚಿಗೆ ಜನ ಈ ಥರದ ವಿಷಯದ ಬಗ್ಗೆ ಆಸಕ್ತಿ ಇರೋಲ್ಲ. ಇದರಿಂದ ಎಷ್ಟು ಪ್ರಮಾಣದ ನಿಜವಾದ ಫೀಡ್ಬ್ಯಾಕ್ ನಿಮ್ಗೆ ಸಿಕ್ಕುತ್ತೆ ಒಂದು. ಎರಡನೇದು, ಫೀಡ್ಬ್ಯಾಕ್ ಸಿಕ್ಕದವ್ರಿಗೆ ನೀವು ಮತ್ತೆ ವಾಪಸ್ ಏನಾದ್ರು ಹೇಳಿದ್ರಿ?
I have a confession to make. ನನ್ನ ಕಾಲಮ್ ರೈಟಿಂಗ್ನ ಇನಿಷಿಯಲ್ ಡೇಸಲ್ಲೇನೆ, since that was also the time when I was nurturing a corporate career, ನಾನು ಹೇಳಿದ್ನಲ್ಲ ಎರಡೆರಡು ಪ್ಯಾರಲಲ್ಲಿ ಇದು ಮಾಡಬೇಕಾಗಿತ್ತು, ಫುಡ್ ಆನ್ the table ಒಂದು ಕಡೆ, ಫುಡ್ ಫಾರ್ the ಸೋಲ್ ಒಂದು ಕಡೆ ಅಂತ. ಸೊ ಇನಿಷಿಯಲ್ ಡೇಸಲ್ಲಿ ನಾನೊಂದು ತೀರ್ಮಾನ ತಗೊಂಡೆ, ಅದು ಭಾಳ ಕೆಟ್ಟ ತೀರ್ಮಾನ. ಇವತ್ತು ನನಗೆ ಅದ್ರ ಬಗ್ಗೆ ಒಂದು ಥರದ ರಿಗ್ರೆಟ್ ಇದೆ, ಒಂದು ಥರದಲ್ಲಿ ನಾನು ಸರಿ ಮಾಡಿದೆ ಅಂತಲೂ ಇದೆ. ಏನಪ್ಪ ಅಂತಂದರೆ, ನನಗೆ ಯಾರ್ಯಾರು ರಿಯಾಕ್ಷನ್ಗಳನ್ನು ಕೊಡ್ತಾರೋ, wherever it is a space where I don't have to get back to them, I will not get back to them ಅಂತ. ಅಂತಂದರೆ ಈಗ ಫಾರ್ ಎಕ್ಸಾಂಪಲ್ ಫೇಸ್ಬುಕ್ಕಲ್ಲಿ ಅಂತ ಇಟ್ಕೊಳ್ಳಿ ಅಥವಾ ಇಮೇಲಲ್ಲಿ ಅಂತ ಇಟ್ಕೊಳ್ಳಿ, ಪ್ಯಾಸಿವ್ ಕಮ್ಯುನಿಕೇಷನ್ ಮೀಡಿಯಾನಲ್ಲಿ ಎಲ್ಲೆಲ್ಲಿ ಅವ್ರು ನನಗೆ ಕಳಿಸ್ತಾರೋ ಅಲ್ಲಿ ನನಗೆ ಉತ್ತರಿಸದೇ ಇರೋವಂಥ ಆಯ್ಕೆ ಇದ್ದರೆ ನಾನು ಉತ್ತರಿಸಲ್ಲ ಅಂತ. ಒಂದೇ ಕಾರಣ ಅದಕ್ಕೆ, ಅಹಂಕಾರ ಅಲ್ಲ, ಸಮಯ ಇಲ್ಲದೆ ಇರೋದು. ನನಗೆ ಇದನ್ನು ಬರೆಯೋದಕ್ಕೇನೆ ತುಂಬ ಆಲ್ಮೋಸ್ಟ್ ಹೇಳಿದಲ್ಲ, ಒಂದಿನ 7 ದಿನಗಳಲ್ಲಿ ಒಂದಿನ ನನ್ನ ಕಾಲಮಿಗೆ ಕೊಟ್ಟು ಇನ್ನು ಮಿಕ್ಕಿದ 6 ದಿನದಲ್ಲಿ ಜೀವನೋಪಾಯಕ್ಕೆ ಬೇಕಾಗಿದ್ದನ್ನು ಹೊಂದಿಸ್ಕೊಂಡು, ಸಂಸಾರದ ಭಾರ ಇವಳ ಮೇಲೆ ಮಾತ್ರ ಅಲ್ವಲ್ಲ ಇದ್ದಿತ್ತು, ನನ್ನ ಮೇಲೂ ಇತ್ತಲ್ಲ. ಸೊ ಅದನ್ನು ಎಲ್ಲನೂ ನಿಭಾಯಿಸ್ಕೊಂಡು ಎಲ್ಲ ಹೋಗ್ಬೇಕಾಗಿತ್ತಲ್ಲ. ಸೊ ಆ ಕಾರಣಕ್ಕೋಸ್ಕರ, because that again will take an inordinate amount of time. In fact initial ಡೇಸಲ್ಲಿ ಬರ್ತಾ ಇದ್ದಂಥದ್ದು ಒಂದೊಂದು ದಿನಕ್ಕೆ ನನಗೆ 60, 70, 80 ಇಮೇಲ್ಗಳು ಬಂದ್ಬಿಡೋದು. ಯಾಕೆಂದರೆ ಇಮೇಲ್ ಹಾಕಿರೋರು ಒಂದೊಂದು ಇದರಲ್ಲಿ ಅಷ್ಟೊಂದು ಬರ್ತಾ ಇತ್ತು. ಅದೆಲ್ಲದಕ್ಕೂ ಉತ್ತರಿಸುವಂಥ ಶಕ್ತಿ, ಸಮಯ ಎರಡೂ ನನ್ನ ಹತ್ರ ಇಲ್ಲದೇ ಇದ್ದಿದ್ದರಿಂದ I did not ignore that feedback. I would take that feedback, but I would not respond to that feedback. ಅದನ್ನು ಮಾಡುವಷ್ಟು ಸಮಯ ನನ್ನ ಹತ್ರ ಇರಲಿಲ್ಲ. And therefore I made that a consistent policy. ನಾನು ಕಾಲಮನ್ನು ಬರೆಯೋದಕ್ಕೆ ಎಷ್ಟು ಸಮಯ ಬೇಕೋ ಅದಕ್ಕಿಂತಲೂ ಹೆಚ್ಚು ಸಮಯ ಕೊಟ್ಟು ಬರಿತೀನಿ. ಆದರೆ ಫೀಡ್ಬ್ಯಾಕ್ಗಾಗಲಿ, both for criticism as well as for praise, ಯಾರೋ ನನ್ನನ್ನು ಬೈದರೆ ಅವ್ರಿಗೆ ಮಾತ್ರ ನಾನು ಉತ್ತರ ಕೊಡಲ್ಲ ಅಂತಲ್ಲ, ನನ್ನನ್ನು ಹೊಗಳಿದವ್ರಿಗೂ ಉತ್ತರ ಕೊಡದೆ ನಾನು ಹಾಗೆ ಮಾಡಿಕೊಂಡು ಬರಬೇಕಾಗಿ ಬಂತು, ಅನಿವಾರ್ಯತೆ ಅದು. ಅದ್ರ ಬಗ್ಗೆ ನನಗೆ ಒಂದು ಸ್ವಲ್ಪ ಇವತ್ತಿಗೆ ರಿಗ್ರೆಟ್ ಇದೆ. But if I really think about it again, if there was any other way in which I would have responded, no, I think what I did was right, because by doing that I conserved a little bit of my own life.
ಆದರೆ ಆ ಫೀಡ್ಬ್ಯಾಕ್ಗಳು ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತವೆ ಅಂತ ಅಂದರೆ, ನನ್ನ ಜಿಮೇಲ್ ಅಕೌಂಟ್ 5-5 ನಿಮಿಷಕ್ಕೆ ನನಗೆ ಇದು ಫುಲ್ ಆಗೋಗಿದೆ, ಇನ್ನು ನೀವೇನು ಕಳ್ಸೋಕ್ಕೂ ಆಗಲ್ಲ, ಬರೋದು ಇಲ್ಲ ಅಂತ ಹೆದರಿಸ್ತಾ ಇದ್ದಾಗ್ಯೂ ಕೂಡ ಆ ಫೀಡ್ಬ್ಯಾಕ್ ಮೇಲ್ಗಳನ್ನು ಡಿಲೀಟ್ ಮಾಡೋಕ್ಕಾಗಲಿ ತೆಗ್ದುಹಾಕೋಕ್ಕಾಗಲಿ ನನಗೆ ಯಾವತ್ತೂ ಮನಸ್ಸಾಗಿಲ್ಲ. ಬೇರೆ ಒಂದು ಇಮೇಲ್ ID create ಮಾಡ್ಕೊಳ್ಳೋಣ ಬೇಕಾದರೆ ಅನ್ಸತ್ತೆ ಹೊರತು ಆ ಫೀಡ್ಬ್ಯಾಕ್, ಯಾಕೆಂದರೆ ಇನ್ನೊಬ್ಬರು ಯಾರೋ ಒಬ್ರಿಗೆ ಅಷ್ಟು ಸಮಯ ತೆಗೆದು ನಮ್ಮದನ್ನು ಓದಿ ಇದು ಹೀಗಿತ್ತು ಹೀಗಿತ್ತು ಅಂತ ಬರೆಯುವಷ್ಟು ಸಮಯ ಅವ್ರು ನಮಗೆ ಕೊಟ್ಟಿದ್ದಾರೆ ಅಂದರೆ ಅದು ತುಂಬ ಸಾರ್ಥಕವಾದಂತಹ ವಿಷಯ. ಅದರ ಅರಿವು ನಮಗಿಬ್ರಿಗೂ ಇದೆ. ಅದು ತುಂಬ ಮುಖ್ಯವಾದ್ದು, ತುಂಬ ಆಪ್ತವಾದದ್ದು. ಅದನ್ನು ತೆಗೆದುಹಾಕುವ ಮನಸ್ಸು ನಮ್ಮಿಬ್ರಿಗೂ ಬಂದಿಲ್ಲ.
ಪದ ಸೃಷ್ಟಿಯ ಬಗ್ಗೆನೂ ತಮ್ಮ ಕಾಮೆಂಟ್ಗಳು.
ಅದೇ ಪದಸೃಷ್ಟಿಯ ಬಗ್ಗೆ ನಾನು ಹೇಳಿದ್ನಲ್ಲ, ಪದಸೃಷ್ಟಿಯ ಬಗ್ಗೆ ನನಗೆ
ಅಲ್ಲ, ನಿಮ್ದಲ್ಲ, ಈಗ ಚರ್ಚೆನಲ್ಲಿರೋದು ಕಂಪ್ಯೂಟ್ರ್ ಯಾರು ಸ್ನೇಹಿಯಾಗಿರ್ತಾರೆ ಅಂಥವ್ರು ಮಾತ್ರ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು.
ಕಂಪ್ಯೂಟ್ರು
ಕಂಪ್ಯೂಟರ್ ಯಾರಿಗೆ ಗೊತ್ತಿದೆ ಅವ್ರು ಮಾತ್ರ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು.
ಹಾಂ ಭಾಳ ತಪ್ಪು ಸರ್. ಯಾಕೆ ಹಾಗೇನಿಲ್ಲ, ಕಂಪ್ಯೂಟ್ರ್ ಗೊತ್ತಿರಬೇಕಾಗಿಲ್ಲ ನಿಮಗೆ.
ಹೆಂಗಾಗುತ್ತೆ?
ಓಕೆ, ಸೊ ನೀವು ನಿಜಕ್ಕೂ ಪದಸೃಷ್ಟಿ ಮಾಡ್ತಿದ್ದೀರಾ ಅಂದರೆ, ಫಾರ್ ಎಕ್ಸಾಂಪಲ್ ಈ ಫೋರಮ್ಮಲ್ಲಿ ಕೂತ್ಕೊಂಡು ನೀವೇನೋ ಹೇಳ್ತಿದ್ದೀರಾ, ಈ ಫೋರಮ್ಮಲ್ಲಿರುವಂಥ ಜನಗಳಿಗೆ ನೀವು ಸೃಷ್ಟಿ ಮಾಡಿದ ಪದಗಳನ್ನು ಸರ್ಕ್ಯುಲೇಟ್ ಮಾಡಿದ್ರೆ ಇವತ್ತು the power is in everybody's hands to really ಅದನ್ನು ಬಿತ್ತರಿಸಿ ತಲುಪಿಸುವಂಥ ಶಕ್ತಿ ಎಲ್ಲರ ಕೈಗೂ ಬಂದಿದೆ. In fact computer has not made it limited to a certain section of people, but it has democratised it. In fact ನೀವು ಕಂಪ್ಯೂಟರ್ಗೆ, I mean computer ಅನ್ನೋದನ್ನ ಅಂತರ್ಜಾಲಕ್ಕೆ, ಮೊಬೈಲ್ಗೆ ನೀವು ಪ್ರಾಕ್ಸಿಯಾಗಿ ಉಪಯೋಗಿಸ್ಕೊಳ್ತಾ ಇದ್ದೀರಾ ಅಂತ ಅನ್ಕೊಳ್ತಾ ಇದ್ದೀನಿ ಆ ಪದನ. ಸೊ ಇವತ್ತಿನ ಪ್ರಪಂಚದಲ್ಲಿ ಪದಸೃಷ್ಟಿ ಮಾಡಿದ ಯಾರಿಗಾದರೂ ಆ ಪದವನ್ನು ಕಡೆಯ ಮನುಷ್ಯನವರೆಗೂ ತಲುಪಿಸುವಂಥ ಶಕ್ತಿನ ಈ ಮೊಬೈಲ್ ಫೋನು ಇತ್ಯಾದಿಗಳು ಕೊಟ್ಟಿವೆ. I feel ಕೊರತೆ ಇರೋದು ಪದ ಸೃಷ್ಟಿಯಲ್ಲೋ ಅಥವಾ ಮತ್ತೊಂದರ ಸೃಷ್ಟಿಯಲ್ಲೋ ಸೃಜನಶೀಲತೆಯಲ್ಲೋ ಹೊರತು ಅದನ್ನು ಬಿತ್ತರಿಸೋಕ್ಕೆ ಇರುವಂಥ ಮಾಧ್ಯಮದಲ್ಲಲ್ಲ ಅಂತ ನಾನು ಅಂದ್ಕೊಳ್ತೀನಿ. And especially for let's say people like you, if you create it and if you circulate it even within this audience, in no time you would have reached. ಅದು ಹೆಂಗೆ ಅಂದರೆ ಕಾನ್ಸಂಟ್ರಿಕ್ ಸರ್ಕಲ್ಸಲ್ಲಿ ಇವತ್ತು ಮೂವ್ ಆಗೋದೆಲ್ಲನೂ ಮಧ್ಯದಲ್ಲಿ ಕೋರ್ ನೀವು ಅಲ್ಲಿಗೆ ಇದು ಮಾಡಿದ್ರೆ ಸಾಕು, ಹಿಂಗೆ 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 ವಿಸ್ತರಿಸ್ತಾ ಹೋಗ್ಬಿಡುತ್ತೆ in concentric circles. And with every concentric circle, every next circle, ಅದರ ಸರ್ಕಂಫರೆನ್ಸ್ ಸಿಕ್ಕಾಪಟ್ಟೆ ದೊಡ್ಡದಲ್ಲ ಅದು. ಕ್ಷಣಾರ್ಧದಲ್ಲಿ ನಿಮಗೂ ಗೊತ್ತಿಲ್ಲ ಇರೋದು ತಲುಪಿ ಆ ಪದನ ನಿಮ್ಮ ಮೇಲೆ ಯಾರಾದರೂ ಬಳಸ್ಬಿಡೋ ಚಾನ್ಸಸ್ ಇದೆ ಬೇಕಾದ್ರೆ.
ಸರ್ ನಮಸ್ಕಾರ. ಸರ್ಕಾರದ ಪ್ರತಿಗಾಮಿ ಧೋರಣೆಗಳನ್ನು ಸಮರ್ಥಿಸ್ಕೊಳ್ಳೋದಕ್ಕೆ ನಂಬಿಕಸ್ಥ ಅಂಕಣಗಾರರನ್ನು ಬಳಸ್ಕೊಳ್ತಾರೆ. ಆ ದೃಷ್ಟಿಯಿಂದ ಅಂಕಣ ಸಾಹಿತ್ಯದ ಅಥವಾ ಅಂಕಣ ಕ್ಷೇತ್ರದ ಅಷ್ಟೂ ಪಾವಿತ್ರತೆ ನಾಶ ಆಗ್ಬಿಡುತ್ತೆ. ಇಂಥ ಸಂದರ್ಭದಲ್ಲಿ ನಮಗೆ ಅಥವಾ ಬರಿಬೇಕು ಅಂತ ಹೊರಟವ್ರಿಗೆ ನಿಮ್ಮ ಸಲಹೆ ಏನು?
ಕಾಲಮ್ನಿಸ್ಟ್ಗಳಲ್ಲಿ ಎರಡು ವಿಧ, ಅಂಕಣಕಾರರು, ಅಂಕಣಕೋರರು. ಅದೇ ಹೇಳಿದ್ನಲ್ಲ ನಾವು ಆವಾಗಲೇ. ಸೊ ನಿಜ, ಯಾವುದೋ ವೆಸ್ಟೆಡ್ ಇಂಟ್ರೆಸ್ಟ್ಗಳು, ಪೊಲಿಟಿಕಲ್ ವೆಸ್ಟೆಡ್ ಇಂಟ್ರೆಸ್ಟ್ ಇರ್ಬೋದು, but not limited to just political vested interest alone. There are other vested interest also. Economic vested interest is much bigger than political vested interest at times. So ಅದೇನೋ ಒಂದನ್ನು ಆ ಥಾಟನ್ನು ಪ್ರೊಪಗೇಟ್ ಮಾಡೋದಕ್ಕೆ ಅಂತ ಬಳಸ್ಕೊಳ್ಳೋದು ಅಂಕಣಕಾರರನ್ನ. ಎಷ್ಟೋ ಜನ ಅಂಕಣಕಾರರು ಅಂಥವರ ರೋಲ್ಸಲ್ಲಿ ಇರೋವಂಥದ್ದು ಎಲ್ಲ ಕೇಳಿದ್ದೀನಿ ನಾನು. ಆ್ಯಂಡ್ ನಮ್ಮ ಪೀಕ್ ಟೈಮಲ್ಲಿ ಆ ಥರದ ಪ್ರಪೋಸಲ್ಗಳು ಪರೋಕ್ಷವಾಗಿ ಹಿಂಟಿಂಗ್ ಆಗಿ ನನ್ನ ಕಡೆಗೂ ಬಂದಿದ್ದು ಇದೆ. ನಾನು ಹೇಳಿದ, ನಮಗೆ ಅದರಿಂದ ಏನು ಬೇಕು ಅನ್ನೋದು is what determines. And like I said, answering Sharma ಅವರ ಪ್ರಶ್ನೆಗೆ ಉತ್ತರ ಕೊಡ್ತಾ ಹೇಳಿದ ನಾನು, the issue is always in separating the grain from the chaff. ಅದು ಯಾವಾಗಿಂದನೂ ಇದ್ದಂಥದ್ದೇನೆ. ನಮ್ಮ ಗುರುತು if it is based on ಸತ್ವಯುತವಾದ ಬರಹ, then it will find an audience for itself. ನಿಮ್ಮ ಬರಹ ಚೆನ್ನಾಗಿದ್ರೆ, ಚೆನ್ನಾಗಿರೋ ವಿಷಯಗಳ ಬಗ್ಗೆ ನೀವು ಬರೀತಿದ್ರೆ, ಎರಡು ಆದರೆ ಓಕೆ, ಜನಗಳಿಗೆ ಪ್ರಸ್ತುತವಾಗಿರುವಂಥದ್ದು, ಆಗ you will find an audience for yourself. Your audience may not be as big as great as the audience that somebody else with an agenda might have found. It depends on ಒಬ್ಬೊಬ್ಬರ ಶಕ್ತಿ ಒಂದೊಂದು ಇದು. ಆ್ಯಂಡ್ ಅಜೆಂಡಾಗಳಿಗೆ ನಾನು ಹೇಳಿದ್ನಲ್ಲ, ಬೈಪಾಲಾರಿಟಿಗೆ ಇರುವಂಥ ಮಾರ್ಕೆಟು ಯಾವತ್ತಿಗೂ ದೊಡ್ಡದೇ ಅಂತ ಅನ್ನುವಂಥದ್ದು. ಆದರೆ ಒಳ್ಳೆಯದಕ್ಕೂ ಖಂಡಿತವಾಗ್ಲೂ ಮಾರ್ಕೆಟ್ ಇದೆ. ಇವತ್ತಿನ ಕಾಲದಲ್ಲಿ ಆ ಇಂಟ್ರೆಸ್ಟ್ ಗ್ರೂಪ್ಗಳನ್ನು ಕಂಡುಕೊಳ್ಳೋದು ಹಿಂದೆಂದಿಗಿಂತನೂ ಸುಲಭ ಆಗಿದೆ. ಯಾಕೆಂತಂದರೆ ಜನರಿಗೆ ಇವತ್ತು ಹುಡುಕೋದು ಸುಲಭ ಆಗಿದೆಯಲ್ಲ. Thanks to ChatGPT, thanks to Google, okay, people will come to you, okay, if you have something worthwhile to offer consistently. That is what a columnist needs to do.
ಎಲ್ರಿಗೂ ನಮಸ್ಕಾರ. ಭಾನುವಾರದ ಬೆಳಿಗ್ಗೆ ಇಲ್ಲಿ ಬಂದು ಕೂತು ಅಂಕಣಕೋರರು ಮತ್ತು ಅಂಕಣಕಾರರ ವ್ಯತ್ಯಾಸಗಳನ್ನು ತಿಳ್ಕೊಳ್ಳೋದ್ರ ಜೊತೆಗೆ ಭಾಳ ಖುಷಿಯಾಗಿದ್ದೇನೆಂದರೆ, ನಾನು ಕೂಡ ಅಂಕಣ ಬರೆದಿದ್ದೀನಿ ಅಂತ ಹೇಳ್ಕೊಳ್ಬೋದು. ಆದರೆ ನನಗೆ ಯಾವಾಗಲೂ ಸಿಕ್ಕವರು ಹೇಳ್ತಾ ಇದ್ರು, ಸಾರ್ ನಿಮ್ಮ ಲೇಖನ ನೋಡಿದೆ ಅಂತ ಹೇಳೋರು, ಯಾವತ್ತೂ ಓದಿದೆ ಅಂತ ಹೇಳಿದವರಿಲ್ಲ. ಸೊ ಅಂತಹ ಸಂಘದ ಸದಸ್ಯರುಗಳು ನಾವೆಲ್ಲ. ಅಂಕಣಗಳಿಗೆ, ಅಂಕಣಕಾರರಿಗೆ ಭವಿಷ್ಯ ಏನು ಅಂತ ಅಜಯ್ ಸ್ವರೂಪ್ ಕೇಳಿದಂತಹ ಮಾತಿಗೆ ಉತ್ತರ ಹೇಳದೆ ಭವಿಷ್ಯ ಇದೆ ಅಂತಲೂ ಕೂಡ ಸೂಚ್ಯವಾಗಿ ಹೇಳಿದ್ದಾರೆ. ಇವತ್ತಿನ ದಿವಸ ಈ ಸಭೆಗೆ ಬಂದು ತಮ್ಮ ಅಂಕಣಗಳ ಬಗ್ಗೆ, ತಾವು ಅಂಕಣ ಯಾಕೆ ಆರಂಭ ಮಾಡಿದ್ದು ಹಾಗೂ ಅಂಕಣಗಳ ಸ್ವರೂಪಗಳು, ಅವುಗಳ ಅಗತ್ಯಗಳು ಮತ್ತು ಅವುಗಳಲ್ಲಿ ಇರಬೇಕಾದಂಥ ಬದ್ಧತೆ, ಶಿಸ್ತು ಇವೆಲ್ಲದರ ಬಗ್ಗೆ ನಮಗೆ ತಿಳಿಸ್ಕೊಟ್ಟಂತಹ ಶ್ರೀ ರವಿಕುಮಾರ್ ಅವರಿಗೂ ಮತ್ತು ಅವರ ಜೊತೆಗೆ ಸಹ ಅಂಕಣಕಾರಿಯಾಗಿ ಅಥವಾ ಜೀವಾಂಕಣಕಾರಿಯಾಗಿ ಇರುವಂತಹ ದೀಪಾ ಅವರಿಗೂ ನಮ್ಮ ಪರವಾಗಿ, ಕಲಾಸುರುಚಿ ಪರವಾಗಿ ಅಭಿನಂದನೆಗಳನ್ನು ಅರ್ಪಿಸ್ತೇನೆ. ಧನ್ಯವಾದಗಳು. ಶ್ರೀ ಕೃಷ್ಣಮೂರ್ತಿಯವರು ದಯವಿಟ್ಟು ಅವರಿಗೆ ನಮ್ಮ ಪರವಾಗಿ ಫಲತಾಂಬೂಲ ಅರ್ಪಿಸಬೇಕು ಅಂತ ಕೇಳ್ಕೊಂಡು. ಹಾಗೆ ಒಂದು ವಿಶೇಷ ಅಂದರೆ, ನಾಳೆ ಅವರಿಬ್ಬರು ಅವರ ಜೀವನಾಂಕಣ ಆರಂಭಿಸಿ 21 ವರ್ಷ ಆಯಿತು ಅಂತಂದ್ರು. ನಾಳೆ ಆಗತ್ತೆ, ಈಗಲೇ ನಾವು ಶುಭವನ್ನು ಹಾರೈಸಿ ಬಿಡೋಣ.
Thank you, thank you, thank you. 30 ವರ್ಷ, 31 ವರ್ಷಗಳ ಪರಿಚಯ, 21 ವರ್ಷದ.
20 ಅದು ಹಂಗೆ ಇರುತ್ತೆ ಸರ್. ಹಾಗೆ ಈ ಅಂಕಣದ ಬಗ್ಗೆ ಚರ್ಚೆಯನ್ನು ನಡೆಸಿಕೊಟ್ಟಂತಹ ಅಜಯ್ ಸ್ವರೂಪ್ ಅವರಿಗೂ ಅಲಂಕಾರ ಅವರಿಗೂ ನಮ್ಮ ಧನ್ಯವಾದಗಳು.
Thank you, thank you, thank you Ajay Swaroop ಅವರೇ, thank you. ಇಲ್ಲಿ ನಾನು ಗಮನಿಸ್ತಿಲ್ಲ, ಕಾಣಿಸ್ತಾ ಇರೋದ್ರಿಂದ ನನಗೆ ಸರಿಯಾಗಿ ನಾನು ಗಮನಿಸ್ತಿಲ್ಲ. ರಾಜೀವ್ ಅವರು ಬಂದಿದ್ದಾರೆ. ರಾಜೀವ್, ಐಡೆಂಟಿಫೈ your self. ಹೊರಟ್ಬಿಟ್ರಾ? Okay. ಅವರು ನಾನು ಇವತ್ತಿನ ಕಾಲದಲ್ಲಿ ನಾನು ಮೆಚ್ಕೊಂಡಿರುವಂಥ ಅಂಕಣಕಾರರಲ್ಲಿ ಬಹಳ ಪ್ರಮುಖರು. ಅವರ ಮಹಾತ್ಮನಿಗೆ ಪತ್ರ ಅನ್ನೋ ಅಂಕಣ, ಅವ್ರು ಯಾರೋ ಪ್ರಶ್ನೆ ಕೇಳಿದ್ರಲ್ಲ, ಹೇಗಿರಬೇಕು ಒಂದು ಪೊಲಿಟಿಕಲ್ ಅಂಕಣ ಅಂತ ಅನ್ನೋದಕ್ಕೆ ಒಂದು ಟೆಕ್ಸ್ಟ್ ಬುಕ್ ಬರಿಬೇಕಾಗಿಲ್ಲ, ಅವರ ಅಂಕಣಗಳನ್ನು ಓದಿದ್ರೆ ಸಾಕು. ಪೊಲಿಟಿಕಲಿ ನ್ಯೂಟ್ರಲ್ ಆ್ಯಂಡ್ ಸತ್ವಿತವಾದ್ದು, ವಿಸ್ತಾರವಾದ, ಆಳವಾದ ಓದಿನಿಂದ ಬಂದಿದ್ದು ಹೇಗಿರಬೇಕು ಅಂತಂದರೆ ರಾಜೀವ್ ಬರೆದ ಅಂಕಣಗಳು ಹಾಗಿರಬೇಕು ಅಂತ ಅನ್ನೋ ಥರ. ಅವರ ಮಹಾತ್ಮನಿಗೆ ಪತ್ರ ಅನ್ನೋ ಅಂಕಣ ವಿಜಯ ಕರ್ನಾಟಕದಲ್ಲಿ ಬರ್ಕೊಂಡು ಬಂದಿದ್ದಾರೆ, ಪುಸ್ತಕವಾಗ್ತಾ ಇದೆ ಸದ್ಯದಲ್ಲೇನೆ. Just I make a mention of that, but ಅವ್ರು ಹೊರಟಿದ್ದು ಗೊತ್ತಾಗಲಿಲ್ಲ ನನಗೆ. Thank you.